ಈಗ ದನ ಕಟ್ಟವ್ರ ತಿಂಡಿ ಕಟ್ಬೇಕಿಲ್ಲ, ಹೆಂಡಿ ಕಟ್ಬೇಕು. ಅವ್ರ ತಿಂಡಿ ಕಟ್ಬೇಕಿಲ್ಲ, ಹೆಂಡಿ ಕಟ್ಬೇಕು.
ಮಾತ್ರ ಸಾಕಿರ ಅಣ್ಣ.
ಸಾಕುದು ಮಕ್ಳ ತರ, ಸಾಕುದು ಮಕ್ಳ ತರ. ಇವು ಹನ್ನೊಂದು ಲಕ್ಷ ಹೇಳ್ತವ್ರಿ, ಹನ್ನೊಂದು ಲಕ್ಷ ಹೇಳ್ತವ್ರಿ.
ಈ ಎರಡ್ ಸಾವಿರದ ಇಪ್ಪತ್ತಾರರ ದನಗಳ ಜಾತ್ರೆಯಲ್ಲಿ ಪ್ರೈಸ್ ನೀವು ನಿಜವಾಗ್ಲೂ ನಂಬಲ್ಲ, ಹನ್ನೊಂದು ಲಕ್ಷ. ಅದ್ರ ಮಾಲೀಕರಾದಂತ ನಮ್ಮ ಜೊತೆ ಸರ್, ನಿಮ್ಮ ಹೆಸರು?
ನಮ್ಮ ಮಹೇಶ್ ಮಹಾದೇವ್ ಜಾಧವ್ ರೀ.
ಮಹೇಶ್ ಮಾಧವ್ ಜಾಧವ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಎತ್ತಿನ ವಿಶೇಷತೆ ಏನಿದೆ ಅಂತ ನೋಡ್ಕೊಂಡ್ ಬರೋಣ. ಹೇಳಿ ಸರ್, ಇದರ ಎಷ್ಟು ಕೊಡ್ತಿದ್ರಿ?
ಇದ್ರದ ಮೊದಲಿಗೆ ನನ್ನ ಹೆಸರ ಮಹೇಶ್ ಮಹಾದೇವ್ ಜಾಧವ್ ರೀ.
ಹಾ ರೀ.
ಬಟ್ ಈ ಜಾತ್ರೆ ವಿಶೇಷ ಏನಂದ್ರೆ ಇಲ್ಲಿ ದೊಡ್ಡ ಮಾಪ ಅಂದ್ರ ದೊಡ್ಡ ಸೈಜ್, ಎಲ್ಲಾ ತರ ಸಿಗತತ್ರಿ.
ಹಾ, ದೊಡ್ಡ ಸೈಜ್ ದನ. ಹಾ, ಹೌದ್ ಬಿಡ್ರಿ,
ನಿಮಗ್ ಹೊರಗಳು ಸಿಗತ್ತಾವ ಸರ್, ನಿಮ್ ನಿಮ್ ಹೊರಗಳು ಸಿಗತ್ತಾವ್ರಿ.
ಹೌದ್ ಬಿಡ್ರಿ.
ದೊಡ್ಡ ಅಂದ್ರ ಪಾಲ್ಕಿಗೆ ಅದು ನಡೀತಾವ್ರಿ ಅತ್ತ.
ಪಾಲ್ಕಿಗೆ. ಹಾ ರೀ, ಹಾ ರೀ, ಹ್ಞೂ ರೀ, ಹಾ ರೀ, ಹಾ
ಮತ್ತ ಬೀಜದ ಗುಳಿ ಸಿಗ್ತಾವ್, ಚರ್ಮ ಮಾಡೋರು ಸಿಗ್ತೈತೆ, ಬೀಜದ ಹೊರಗಳು ಸಿಗ್ತಾವ್. ಮತ್ತ ನಾವು ಪ್ರದರ್ಶನದಾಗ ನಂಬರ್ ಮಾಡ್ಬೇಕು, ಬಂಗಾರ ತಗೋಬೇಕು ಅನ್ನೋರ್ ಸುದ ಕರ್ಗಳು ಸಿಗುತ್ತಾವ, ದೊಡ್ಡ ಎತ್ತನು ಸಿಗ್ತಾವ.
ಹಾ ಹಾ.
ಅದು ನಮ್ ನಾವ್ ತಗೊಳ್ಳೋ ಕೆಪಾಸಿಟಿ ಮೇಲೆ ಇರ್ತೈತ್ರಿ.
ಒಟ್ಟು ಈ ಜಾತ್ರೆ ಎಲ್ಲಾ ತರದ ದನಗಳು ಸಿಗ್ತಾವ.
ಎಲ್ಲಾ ತರ ಸಿಗ್ತಾವ. ಹ್ಞೂ ರೀ.
ಹಾ
ಮತ್ತ ಈ ಜಾತ್ರೆ ಇನ್ನೂ ವಿಶೇಷ, ಇಲ್ಲಿ Karnataka, ಮಹಾರಾಷ್ಟ್ರ, ಆಂಧ್ರ, ಕೇರಳ ಮತ್ತ ಈ ಭಾಗದವ್ರು ಎಲ್ಲಾರು ಬರ್ತಾರೆ ಬರ್ತಾರೆ.
ಹಾ ಹಾ ರೀ. ಒಟ್ಟು ಒಂದು ಐದು ರಾಜ್ಯಗಳು ಬರ್ತದಿಲ್ಲ. ಹಾ
ಉಳ್ಕ ಜಾತ್ರೆ ಹೆಂಗೈತ್ರಿ, ಈಗ ಮಹಾರಾಷ್ಟ್ರ ಜತ್ತಿ ಬಿಲ್ ಹೋರಿ, ನಮ್ Karnataka ಮಂದಿ ಬಾಳ ಮಹಾರಾಷ್ಟ್ರ ಮಂದಿ ಇಷ್ಟೇ ಹೋಗ್ತಾರೆ.
ಹಾ ಹಾ, ಎರಡೇ ರಾಜ್ಯ. ಹೌದು.
ಈ ಬಿಜಾಪುರ ಅಂದ್ರ ಪುನಾ, ನಾಸಿಕ್ ಎಲ್ಲಾ ಮಂದಿ ಇಲ್ಲಿ ಕರ್ಗಳ ಸಂಬಂಧ, ರೇಷೆ ಸಂಬಂಧ ಕೇಳ್ತಾರೆ.
ಹಾ, ಒಂಥರ ಕುಂಭ ಮೇಳ ಇದ್ದಂಗ್ರಿ ಇದು.
ಹಾ, ಇದು ಮೇನ್ ನೋಡ್ರಿ.
ಹಾ,
ಅವ್ರ ಬಲ್ಲಿ ಅದು ಎಡಲ್ ಇದ್ದಾಗ ಎರಡ್ ಲಕ್ಷ ಹನ್ನೊಂದು ಸಾವಿರ ಕೊಟ್ಟೇವ್ರಿ.
ಇದು ಎರಡು ಲಕ್ಷ ಹನ್ನೊಂದು ಸಾವಿರ ಕೊಟ್ಟು.
ಹ್ಞೂ ಹನ್ನೊಂದು ಲಕ್ಷ ಹೇಳ್ತೇವಂದ್ರ ಈ ಎಲ್ಲಾರು ಹೊರಗಳು ಅದಾವ, ಹೇಳಾಕ ಒಂದ್ ಕಾರಣ ಐತೆ, ಹೇಳ್ಬೇಕ ಕಾರಣ ಬೇಕು.
ಹಾ, ಹೌದು ಹೌದು, ಹನ್ನೊಂದು ಲಕ್ಷ ಒಂದು ಕಾರಣ ಬೇಕೇ ಬೇಕು. ಹೌದು ಹೌದು ರೀ.
ಇದು ಹೆಂಗದ್ರಿ, ನೀವು ಬ್ರೀಡರ್ ಅದೇವ್, ಗಳೆ ಗಾಡಿನೂ ಮಾಡ್ತೇವ್, ಮತ್ತ ನೀವು ನಾಳೆಗೆ ಜಗಶಾಡವ್ರಿಗೆ ಬೇಸಿ ಮುಂದ್ ರೊಕ್ಕ ಸುಧಾ ಮಾಡ್ಕೋಬಹುದು.
ಹಾ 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 ಹಾ, ಹೌದ್ರಿ.
ಮತ್ತ ಅದೇ ಒಂದ್ ಕಾರಣ.
ಈ ಕಡೆ ಈ ಕಡೆ ಬರ್ರಿ. ಹಾ
ಮತ್ರಿ ಈಗ ಇವು ಹೋದು ಇವ್ ನಾಳೆಗೆ ಜಾತ್ರೆ ಮಾರಿದ್ವಿ ಅಂದ್ರೆ ಇವ್ ಹಿಂದೆ ಎರಡಲ್ಲಿ ನಾಲ್ಕಲ್ಲಿ ಮನ್ಯಾಗ ಅದಾವ್ರಿ.
ಹಾ ರೀ, ಹಾ ರೀ, ಹಾ ರೀ,
ಅದ್ರ ಹಿಂದ ಮನ್ಯಾಗ ನಾವು ಅದಾವ್ರಿ. ಸದ್ ಹದಿನಾರು ತಿಂಗಳು ಕರ್ಗೊಳದಾರ ನೋಡ್ಬೋದು ಏನ್ ಸೈಜ್ ಅದಾವ ಅಂತೇಳಿ.
ಹಾ ಹಾ. ಏ ಗೊತ್ತಾಗತ್ ಬಿಡ್ರಿ, ಇಲ್ಲೇ ಗೊತ್ತಾಗತ್ತೆ. ಹಾ, ಇದೀಗ ಎಷ್ಟು ಹನ್ನೊಂದು ಲಕ್ಷ ಕೊಡಾತ್ತೀರಿ ಸರ್?
ಮತ್ತ ಅಲ್ಲಿ ಅದ್ರ ಮ್ಯಾಗ ಬೆಲೆ ಇರ್ತೈತೆ. ಇಲ್ರಿ, ಹನ್ನೊಂದ್ ಲಕ್ಷ ಬೆಲೆ ಹೇಳ್ತೇವ್ರಿ, ಹನ್ನೊಂದ್ ಬೇಡಿಲ್ರಿ.
ಹಾ ರೀ.
ಬಟ್ ರೇಂಜ್ ಐತ್ರಿ ಒಂದ್ ಎಂಟೂವರೆ ಹಿಡ್ಕೊಂಡು ಒಂಬತ್ತು ಲಕ್ಷ
ಎಷ್ಟು ಮಟ್ಟ ಕೊಡ್ತೀರಿ ಸರ್? ಹನ್ನೊಂದು ಲಕ್ಷ ಎಂಟೂವರೆ ಮಟ್ಟ ಲಕ್ಷ ಹೋಗುತ್ತಂತೀರಿ ಸರ್?
ಅಟ್ ಹೋಗುದ್ರಿ. ಯಾಕಂದ್ರೆ ಹೋದ ವರ್ಷ ಏನ ಸಣ್ಣ ಇದ್ದಾಗ ಏಳು ಎಂಬತ್ತಿಗೆ ಬೇಡಿದೈತ್ರಿ ಪ್ರೆಸೆಂಟ್ ಕೊಟ್ಟಿಲ್ರಿ.
ಕೊಟ್ಟಿಲ್ರಿ.
ಯಾಕೆ ಇನ್ನೊಂದ್ ಕಾರಣ ರೀ, ಕೊಟ್ಟೆವು ನಮಗ್ ಬೇಕಲ್ರಿ, ನಾವು ಹೊಳ್ಳಿ ಕೊಡೋಣ ತಗೋ ಸ್ವಲ್ಪ ಸೈಡ್
ಹಾ ಹಾ, ಹೌದು ಬಿಡ್ರಿ, ಅದು ಬೇಕಾ. ಹಾ ಅಣ್ಣ ಸ್ವಲ್ಪ ಸರಿ.
ಗೊಳಸಂಗಿ ಅಂದ್ರ ಫುಲ್ ಪ್ರಸಿದ್ಧ ರೀ.
ಹಾ
ಅಲ್ಲಿ ಹೋಗಿ ಕೇಳ್ಬೇಕಂದ್ರ ಒಂದೊಂದ್ ಈ ಎರಡು ಜೋಡಿ ಕೊಟ್ಟು ಏಳು ಎಂಟು ಲಕ್ಷ ಕೊಡ್ಬೇಕಂದ್ರೆ ಒಂದೊಂದ್ ಕೇಳಾಕತ್ರ, ಅದಕ್ ಕೊಡ್ಲಿಲ್ಲ.
ಹಾ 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 ಹಾ,
ಹೊಳ್ಳಿ ಒಂದ್ ಹೋದೇವ್ರಿ. ಈಗ ಮತ್ತ ಬೆಲೆ ಆತು ಯಾವ್ದೋ ಈಗ ಗಾಡಿ ತಗೋರಿ ಸೆಕೆಂಡ್ ಹ್ಯಾಂಡ್ ಅರ್ಧ ಬೆಲೆನ, ಇವಕ್ಕೇನ್ ನುಕ್ಸಾನ್ ಮಾಡಂಗಿಲ್ರಿ.
ಹ್ಮ್, ಹೌದು ಬಿಡ್ರಿ, ಹೌದು.
ಏನ ಗಾಡಿ ನಿಂದ್ರಿಸ್ಬೋದ್ರಿ, ಇವಕ್ ಹಾಕಬೇಕು, ಅದು ಖರ್ಚೈತಿ.
ಹಾ ಅಷ್ಟೇ. ಹಾ ಹಾ, ಹೌದು.
ಇದ ಫರ್ಕ್ ರೀ. ಗಾಡಿ ತಂದು ಸೋಕಿ ಮಾಡಿದ್ರೆ ಐತ್ರಿ, ಪೆಟ್ರೋಲ್ ಇರ್ಲಿಕ್ಕೆ ನಿಂದ್ರಿಸಿದ್ರು ಎಂಟು ನಿಂತ್ರು ನಡಿತೈತ್ರಿ.
ಹಾ, ನಡೀತೈತೆ ನಡೀತೈತೆ.
ಇದಕ್ಕ ನೀವು ಏನ್ ಏನ್ ಇದ್ರ ಇನ್ಕಮ್ ಇದ್ರು ಹಾಕಬೇಕು, ಇನ್ಕಮ್ ಇರ್ಲಿಕ್ಕಂದ್ರ ಹಾಕ್ಬೇಕು, ಇಷ್ಟೇ ಫರ್ಕ್ ಐತ್ರಿ ಇದು.
ಇನ್ನ ಕೊಟ್ಟು ಬೇಕ್ರಿ. ಹಾ, ಹಾಕ್ಬೇಕು. ಹಾ,
ಒದರ್ತಾವ್ರಿ, ಗಾಡಿ ಒದರುದಿಲ್ರಿ.
ಹಾ, ಇಷ್ಟೇ ಡಿಫ್ರೆನ್ಸ್ ಅಲ್ರಿ?
ಮತ್ತ ಈಗಿನ ಕಾಲ ಬಂದಾಗ್ರಿ ಒಟ್ಟ ಒಂದ್ ಡೈಲಾಗ್ ಫೇಮಸ್ ರೀ ನಂದ.
ಹಾ ಹಾ, ಸ್ವಲ್ಪ ಈ ಕಡೆ ಸರ್. ಹಾ ಹಾ,
ಈಗ ದನ ಕಟ್ಟವ್ರ ತಿಂಡಿ ಕಟ್ಬೇಕಿಲ್ಲ ಹೆಂಡಿ ಕಟ್ಬೇಕ.
ಬಾರಿ ಬಾರಿ. ಇಲ್ಲ ಕರೆ.
ತಿಂಡಿಗ ಅಂದ್ರ ಜಗ್ಸಾವ್ರಿ, ಇಲ್ಲ ಅಂದ್ರ ಹಿಂಗ್ ಶೋಕಿ ಮಾಡವ್ರಿ, ಇಲ್ಲ ಅಂದ್ರ ರೇಸ್ನವ್ರಿ.
ಹಾ ಹಾ ಹಾ,
ಮತ್ ಹೆಂಡಿಗ ಅಂದ್ರ ಈ ಸದ್ ಹತ್ರ ಎಲ್ಲಾ ದ್ರಾಕ್ಷಿ ಮಾಡ್ಯಾರ ಅಂದ್ರ ಏನ್ ಔಷಧ ಹೊಡಿತಾರ ಅಂದ್ರ ಗೊಬ್ಬರಲಿಕ್ಕೆ ಬೆಳೆಯಂಗಿಲ್ಲ.
ಹೌದು, ಬೇಕೇ ಬೇಕು.
ಈಗ ಇನ್ ಮ್ಯಾಗ ಹತ್ರ ಬರುದ್ ಈಗ ಏರಿಯಾ ಬಂದ್ ಆತಂದ್ರ ಬರುದ್ ಬರುದ್ ದನಕ್ ಬರಬೇಕ. ದನ ಕಟ್ಟಿದ್ರ ಎಲ್ಲಾ ಉಳಿತೈತಿ.
ಹೇಳಿಬೇಕು ಅದು ಕರೆ. ಹಾ,
ಈಗ ಯಾವ್ದ ಆಗ್ಲಿ ಏರಿಯಾದ ಪ್ರಮಾಣ ಕಮ್ಮಿ ಆತಂದ್ರ, ನಮ್ ರಾಸಾಯನಿಕ ಕಮ್ಮಿ ಆತಂದ್ರ, ನಮ್ ಸಾವಯವ ಅಂದ್ರ ಸಾವಯವ ಜೈವಿಕ ಅಂಶ ಬೆಳೆದ್ರ ನಾವು ಉಳಿತಾವ್.
ಹೌದೌದು. ಹಾ, ಹೌದೌದು.
ಇದು ಎಷ್ಟೇ ಫರ್ಕ್ ರೀ, ಮತ್ತೇನಿಲ್ಲ.
ಹಾ
ದನದ ಇದು ಉಪಯೋಗ ಒಂದೇ ನೋಡ್ರಿ, ಉಳ್ಕಾದೇನಿಲ್ಲ.
ಹಾ ಹಾ,
ಬೆಳಿ ಬೆಳಿ ಚಲೋ ಬರ್ತೈತಿ, ಶರೀರ ಕಾಯ್ತೈತಿ.
ಚಲೋ.
ಈಗ ನಾವು ಯಾಕೆ ಚಲೋ ಬೇಕಂದ್ರ ಇಟ್ ಮಾತಾಡ್ತೀನಿ ಅಂದ್ರೆ ನಾನು ಹಿಂದ್ ಕಾರಣ ನಾನು B R S software engineer ರೀ.
ಹಾ ಹಾ
ಹತ್ತು ವರ್ಷ ಡ್ಯೂಟಿ ಮಾಡೀನಿ. ಅವ ಅಪ್ಪಾರು ಸ್ವಲ್ಪ ಕಮ್ಮಿ ಇದ್ದು ರೀ, ಬಂದ್ ಇದಕ್ಕ ಒತ್ತ ಕೊಟ್ಟರೆ ಇದು ಚಲೋ ಐತ್ರಿ.
ಹಾ ರೀ ಅಣ್ಣ, ಸ್ವಲ್ಪ ವಿಡಿಯೋ ಮಾಡ. ಹಾ, ಹೌದು.
ಅಂದ್ರೆ ಮನ್ಸಿಗೆ ಒಂದ್ ನೆಮ್ಮದಿ ಐತ್ರಿ, ರೊಕ್ಕ ರೂಪಾಯಿ ಏನಿಲ್ಲ.
ಹಾ ಹಾ,
ಇದ ಇಟ್ಟು ಫರಕ್ ಐತ್ರಿ, ಇದು ಮಾಡಾಕತ್ತೇವ್ರಿ.
ಈಗ ಇದೇನ ಕೊಟ್ಟು ಬೇರೆ ತಗೊಳಕ್ ಪ್ಲಾನ್ ಐತೇನು?
ಅದಾವ್ರ ಹಿಂದ ಮತ್ತೆ ಎರಡು ಮತ್ತೆ ನಾಲ್ಕು ಮಾರಿದ್ರೆ ಎರಡು ತಗೋತೇವ್ರಿ, ನಾವೇನ್ ಇಲ್ಲ ಅನ್ನಂಗಿಲ್ಲ, ತಗೋತಾರೆ.
ತಯಾರದ ತಗೋತೀರಿ. ಹಾ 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 ಹಾ
ಮತ್ ಇನ್ನೊಂದ್ರ ಸ್ಪೆಷಲ್, ನಾವಿನ್ನ ಸ್ವಲ್ಪ ನಮ್ಮ ಅನುಕೂಲ ಕಮ್ಮಿ ಅದ್ರಿ, ಮೀಡಿಯಂ ಸೈಜ್ನಾಗ ಮೇಸ್ತೇವ್.
ಹಾ
ಅಂದ್ರ ಇದ ನಮ್ದ ಇದ್ದಿದ್ ತೋಟದಾಗ ಬೆಳೆದಿದ್ದ ಜೋ ಜೋಳ ಗೋಧಿ ಮೆಕ್ಕೆಜೋಳ ಇಂಥದ್ ಹಾಕ್ತಾರ.
ಹಾ ಹಾ ರೀ.
ಒಳಗ ಒಬ್ಬೊಬ್ಬರು ಹಾಲ ತುಪ್ಪ ಮೇಸಾರ, ಯಾಕಂದ್ರೆ ತೆರಬಂಡ್ ಎತ್ತಿ ಏನ್ ಮೇಸ್ತಾರ ಅಂತ ಅವ್ರಿಗೆ ಗೊತ್ತ.
ಹಾ ಹಾ ಹಾ,
ಮತ್ತ ಅದನ್ನ ಹೇಳಂಗಿಲ್ರಿ. ನಾವು ಒಳಗೊಬ್ಬರ ಹತ್ರ ಕಾಜು ಕಾಜು ಬ ಸ್ವಲ್ಪ ಸರಿ ಕಾಜು ಬಾದಾಮಿ ಮೇಸ್ತಾರ ಅಂತಾರೆ ಮಹಾರಾಷ್ಟ್ರದಾಗ.
ಹೌದು. ಮುಂದೆ ಬರೋಣ ಸ್ವಲ್ಪ. ಹಾ
ನಾವು ಕಣ್ಣಾರ ನೋಡೇವು.
ಹಾ ಹಾ
ಯಾಕಂದ್ರ ನಾವು ಖುದ್ದ ನಮ್ಮ ಮಹಾರಾಷ್ಟ್ರದಾಗು ಪುನಾದಾಗ ಅದೇನ್ರಿ.
ಹಾ ಹಾ
ಯಾಕಂದ್ರ ನಮ್ಮ ಕಾಕಾರ ಅವ್ರ ಶಡಕ್ ಆಗ್ಬೇಕ್ರಿ.
ಹಾ ಅಣ್ಣ.
ಅವ್ರ ಏನ್ ಮೇಸ್ತಾರ ನಮ್ ಕಣ್ಣಾರ ನೋಡ್ಯವ್ರು ಹೇಳಬಾರ್ದ, ಅದು ತಿನ್ನಿಸ್ತಾರ ಅವ್ರು.
ಹಾ ಹಾ, ಇದಕ್ಕೆ ನೀವೇನೇನು ತಿನ್ನಿಸ್ತೀರಣ್ಣ?
ನಮ್ದು ಏನ್ ದೊಡ್ಡ ಸ್ಥಾನ ಹೇಳಂಗಿಲ್ರಿ, ಇದ್ದಿದ ನಮ್ದು ಎಲ್ಲಾ ಪ್ರಕಾರ ಧಾನ್ಯ ಒಳಗ್ ಹಿಟ್ರಿ.
ಹಾ. ಹ್ಮ್ ಹ್ಮ್
ನಾ ಸಾಯಂಕಾಲ ಏನೈತ್ರಿ ಸ್ವಲ್ಪ ಶೇಂಗಾ ದಿಂಡಿ ಹಾಕ್ತೇವ್ರಿ.
ಹ್ಮ್
ಎರಡ್ ಟೈಮ್ ಮೇವ, ಎರಡ್ ಟೈಮ್ ನೀರ, ಒಂದ್ ಏನ್ ಹೆಚ್ಚ ಕಮ್ಮಿ ಏನ್ರ ಆದಂದ್ರ ಒಂದ್ ಜಡ್ಡ ಜಾಪದ ಬಂದ್ರ ಚೂಜಿ, ಇದಿಷ್ಟೇ ಇಷ್ಟೇ ಮಾಡೋದು ನೋಡ್ರಿ.
ಹ್ಮ್ ಹ್ಮ್ ಒಟ್ಟ ದಿನ ಆರೈಕೆ ಮಾಡಬೇಕ್ರಿ ಇದಕ್ಕೆ.
ಮತ್ತೇನ್ ಏನ್ ಟಾನಿಕ ಪಿನಿಕ್ ಅಂತದಿಲ್ರಿ.
ಹಾ
ಏನು ಭಾಳ ಖರಾಬ್ ಆದ್ರ ಅಂದ್ರ ಎದ್ದ ನಿಂದ್ರೋ ಶಕ್ತಿ ಇರ್ಲಾರ್ದಾಗ ಅವಾಗ ಏನ್ರ ಸ್ವಲ್ಪ ಡಾಕ್ಟರ್ ಸಲಹೆ ತಗೊಂಡ್ ಏನ್ರ ಹಾಕ್ಬೋದು ಟಾನಿಕಿನಿ.
ಹಾ, ಅಲ್ಲ, ಇದು ಇಷ್ಟು ಮೈಕಟ್ಟು ತುಂಬ್ಕೊಳಕ್ ಕಾರಣ ಏನಂತ ಹೇಳ್ತೀರಣ್ಣ?
ಮೇನ್ರಿ ಹುಡ್ಕಿರಿ
ಹುಡುಕಿ ಏನ್ ಮಾಡ್ತೀರ ಅದ್ರ ಮ್ಯಾಗ ಇರುತ್ತೆ ಅಂದಂಗ ಆಯ್ತ್ರಿ.
ಅಂದ್ರ ತಿಂದಿದ್ ಡೈಜೆಷನ್ ಆಗ್ಬೇಕ, ಅಲ್ಲಿ ಮೇನ್ ಐತ್ರಿ.
ಹಾ ಹಾ ಹಾ, ಅದ್ರ ಮ್ಯಾಗ ಒಟ್ಟಣ.
ಹಾ, ಮತ್ತ ಹುಡ್ಕಿ ಇತ್ತಂದ್ರ ಟೈಟ್ನು ಬರ್ತೈತ್ರಿ, ಹಿಟ್ನು ಇರ್ತೈತಿ.
ಹಾ ಹಾ,
ಇಲ್ಲಿಕ ಸೈಲೆಂಟ್ ಇರ್ತೈತಿ. ಅದ ನೋಡ್ರಿ ನೀವು ಬೇರೆ ದನ ನೋಡ್ಬೋದು, ಸೈಲೆಂಟ್ ಇರ್ತೈತಿ. ಯಾಕ್ರಿ ಹುಡ್ಕಿ ಕಮ್ಮಿ ಇರ್ತೈತ್ರಿ, ಬರೀ ಇಟ್ಟ ಮೈ ಮ್ಯಾಗ ಕೈ ಆಡ್ಸ್ಕೋತ ಆರಾಮ್ ಇರ್ಕೋತ ಇರ್ತೈತಿ.
ಬಾಸ ಹೌದು ಹೌದು ಅಣ್ಣ. ಹಾ
ಇದಕ್ ಹಂಗಿಲ್ಲ, ಹೂಡಿದ್ರ ನಾತ್ತೇವ್, ಹೂಡಿದ್ರ ಬಡದ ಬಡಿತೇವ್, ಮತ್ತ ರಂಸಾಗ ರಂಸುದ್ರಿ ಹೂಡಾಗ ಹೊಡೆದ ಹೊಡಿದ.
ಹಾ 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 ಹಾ,
ಇದು ಇದು ಫರಕ್ ಬರ್ತೈತ್ರಿ.
ಒಟ್ಟು ಮಕ್ಕಳ ತರ ಸಾಕಿರಣ್ಣ.
ಸಾಕೋದು ಮಕ್ಳ ತರ ಏ ಹಂಗ ಸೈಡ್ ಸೈಡ್ ಇಡ್ರಿ ಅಂದ್ರ ಅವು ಈಗ ಸದ್ ಮಂದಿ ಆಗೈತಿ, ತಲೆಯಾಗ ಬರಾಬರ್ ಆಗಂಗಿಲ್ಲ ಅವ್ರು.
ಇರ್ಲಿ ಇರ್ಲಿ ಇರ್ಲಿ.
ಎರಡ್ ಲಕ್ಷದ ಇಪ್ಪತ್ತಾರಕ್ಕೆ ಒಂದ್ ಜೋಡ್ ಮಾರ್ಯಾವ್ರಿ, ಅದ ಒಂದ ಒಂದ್ ಲಕ್ಷದ ಐವತ್ ಸಾವಿರ ಒಂದ ಮಾರೈತ್ರಿ.
ಹಾ ಹಾ
ಇಲ್ಲಿ ನಮ್ಮ ಮಾಮಾರ್ ಒಂದ ಒಂದು ಮೂವತ್ತಕ್ಕೆ ಮಾರ್ಯಾವ್ರಿ.
ಹಾ
ಏನ ಹ್ಯಾಂಗ ದನ ಐತ್ರಿ, ಬೆಲೆ ಐತ್ರಿ. ಮತ್ತ ಇನ್ನೊಂದ್ರಿ ಇಲ್ಲಿ ಎಲ್ಲಾ ತರ ಈ ಸದ್ದ ಈ ನಮ್ಮ ವಾರಿಗೆ ಹುಡುಗರ್ನು ಇದ್ರಾಗ ಸಿಕ್ ಅಂದ್ರ ಇದ್ರಾಗ ಇಂಪ್ರೂವ್ಮೆಂಟ್ ಆಗ್ಯಾರ್ರಿ.
ಹ್ಮ್ ಹ್ಮ್
ಈಗ ಎಲ್ಲಾರು ಇದ ಮಾಡ ಅಂದ್ರ ಇದ್ರ ಒಳಗ ಏನ್ ಇಂಟ್ರೆಸ್ಟ್ ಹೆಚ್ಚೈತ್ರಿ, ಆಸಕ್ತಿ ಆಗಾಕತ್ತಾರ ಬರಾಕತ್ತೈತ್ರಿ.
ಇಂಟ್ರೆಸ್ಟ್. ಹಾ, ಆಸಕ್ತಿ ಭಾಳ ಬರತೈತ ಅಂದಂಗ.
ಇನ್ನು ಬೆಳಿತಂದ್ ಧೈರ್ಯ ಐತ್ರಿ.
ಹೌದೌದು ಅಣ್ಣ.
ಇದ ಒಂದ ನಾಗ ಅಲ್ಲಿ ಬಿಹಾರದಾಗ ಪಾಟ್ನಾಗ ಇದ್ದಾಗ್ರಿ ದನದ ಪ್ರಮಾಣ ಕಮ್ಮಿ ಇತ್ತು.
ಹಾ ಅಣ್ಣ.
ಆಕ್ಚುಲಿ ನನ್ನ ಮನ್ಯಾಗ ನಾ ಒಂದೇ ಹೋರಿ, ಒಂದೇ ಆಕಳ, ಒಂದೇ ಎಮ್ಮಿ ಕಟ್ಟಿದ್ದೆ.
ಹಾ ಹಾ ಹಾ
ನಾವು ಬಿಟ್ಟು ಬರೋ ನನ್ನ ಸದ್ಯ ಅವು ಎಂಟು ಹೋರ್ಗಳದಾವ್ರಿ, ನಾಲ್ಕು ಓಡು ಎತ್ತದವ್ರಿ, ಎರಡು ಎಮ್ಮಿ ಅದಾವ್ರಿ, ಒಂದ್ ಐದಾರು ಆಡುನ ಅದೇವು, ಎಲ್ಲಾನು ಮಾಡೇವ್ರಿ.
ಹಾ ಅಣ್ಣ. ಹಾ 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 ಒಟ್ಟೆಲ್ಲ ಮಾಡತ್ತ.
ಒಟ್ಟೆ ಏನ್ ಈ ಸದ್ದಾರ ಗಳೇಕ್ರಿ ಬ್ರೀಡಿಂಗ್ ಯೂಸ್ ಮಾಡ್ತಾವ್ರಿ.
ಇದನ್ನ ಎದಕ್ಕೆ ಯೂಸ್ ಮಾಡ್ಕೋತೀರಣ್ಣ ಈಗ? ಹಾ ಅಣ್ಣ, ಎರಡಕ್ಕೆ ಯೂಸ್ ಮಾಡ್ತೀರಣ್ಣ.
ಹ್ಞೂ
ಏನ್ ಭಾರ ಎತ್ತಕ್ಕೆ ಏನ್ರ ಹಿಂಗೆ ಅವಾಗ ಅವಾಗ?
ರೆಡಿ ಐತ್ರಿ, ರೆಡಿ ಐತಿ.
ಹಾ, ಬ್ಯಾಡ.
ಬಟ್ ನಾವು ಮಾಡಂಗಿಲ್ರಿ, ಯಾಕಂದ್ರ ಖರ್ಚು ಹೆಚ್ಚೈತಿ.
ಹಾ, ಇದು ಯಾವ ತಳಿ ಒಳಗೆ ಬರ್ತಾನೆ ಇದು?
ಇದು ಬಾಜ್ರಿ ಕೋಸಾತಾರೆ, ಅಂದ್ರ ಮರಾಠಿ ಒಳಗೆ ಬಾಜ್ರಿ ಕೋಸಾತಾರೆ, ಅಂದ್ರ ಮರ ಇದ್ರ ಕನ್ನಡದೊಳಗ ಮಾಸು ಮಿಶ್ರಿತ ಹೋರಿ ಅಂತಾರೆ ಇದು.
ಹಾ ಅಣ್ಣ. ಹಾ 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 ಹಾ
ಅದು ಏನೈತ್ರಿ, ಅದನ್ನು ಮಾಜು ಮಾಸು ಮಿಶ್ರಿತ. ಅದು ಮಗ್ಗಲಿಗೆ ಏನೈತ್ರಿ ಸ್ವಲ್ಪ ಹೆಚ್ಚಿಗೆ ಬರ್ತದೆ ಡಾರ್ಕ್. ಅದು ಮೂರನೇದು ಐತಿ ನೋಡ್ರಿ, ಸಣ್ಣ ಕರ ಡಾರ್ಕ್ ಹೆಚ್ಚು.
ಅದು ಅಣ್ಣ. ಹಾ, ಐತಲ್ಲ. ಹಾ,
ಅದು ನಮ್ ಕ ಇದು ಮರಾಠಿ ಒಳಗ್ರಿ ಚಿತ್ರ ಮೋರ ಅಂತಾರೆ, ಅಂದ್ರೆ ಪ್ಯಾಚ್ ಪ್ಯಾಚ್ ಇರ್ತೈತ್ರಿ ಅದಕ್ಕೆ.
ಚಿತ್ರಾಮೂರ. ಹಾ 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 ಹಾ
ಇದ್ ಇದ್ರೊಳಗ ಬ್ರಾಂಚಸ್ ಅದಾವ್ರಿ.
ಹಾ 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 ಅಣ್ಣ, ಈಗ ಒಂದು ಹೋರಿ ಅಥವಾ ದನ ಏನೋ ತಗೋಬೇಕಂದ್ರ ಅದ್ರ ಮೇನ್ ಏನ್ ನೋಡ್ಬೇಕು ನಾವು ತಗೋಬೇಕನ್ನೋರು?
ಹಾ ಮೊದಲ್ರಿ ಕಾಲ್ರಿ.
ಕಾಲೋಣ.
ಹಾ ಇದು ಸ್ಟೇಟ್ ಅಂದ್ ನೋಡ್ರಿ, ಹೇಳೋದೇನಿಲ್ಲ, ಹೆಚ್ಚಿಗೆ ಹೇಳೋದ್ರಿಲ್ಲ.
ಕಾಲೊಳಗೆ ಹೆಂಗಣ್ಣ ಹೆಂಗ್ ಗೊತ್ತಾಗತ್ತದ? ಹಾ ಅಣ್ಣ. ಹಾ
ಇದು ಏನದ್ ಕುರ ಎಪ್ಪಿಂಡ್ ಇರ್ಬೇಕ್ರಿ, ಸ್ಟೇಟ್ ಇರ್ಬೇಕ್ರಿ, ಇಲ್ಲಿ ಗುಂಡಿಗೆ ಚಲೋ ಇರ್ಬೇಕ್ರಿ, ಮತ್ತ ಮಾರ್ಯಾಗ ಉದ್ದಿರ್ಬೇಕು, ಕೊಂಬ್ ನೋಡ್ರಿ, ಹಾ ಮಾಪ್ ಇರ್ಬೇಕ್ರಿ, ಮ ಮೇಲಾಗಿ ಸುಳಿ ಸೂತ್ರ ಚಲೋ ಇರ್ಬೇಕಂತಾರ.
ಹಾ ಅಣ್ಣ. ಹಾ ಅಣ್ಣ. ಹಾ ಅಣ್ಣ. ಕೊಂಬ. ಹಾ ಅಣ್ಣ. ಮಾಪ್ ಇರ್ಬೇಕಣ್ಣ.
ಮೇನ್ ಹಿರಿಯರ್ ಹೇಳಿದ್ರಿ.
ಹಾ ಹಾ
ಇದು ಸುಳಿ ಇದು ಒಂದ್ರಿ, ಇದು ಒಂದ್ ಸುಳಿರ, ಆ ಇನಿ ಹಿಂದ ಒಂದ್ ಸುಳಿರಿ, ಇವೆರಡೇ ಸುಳಿರಿ.
ಹಾ ಅಣ್ಣ. ಹಾ ಅಣ್ಣ. ಹಾ
ಹೆಚ್ಚಿಗಿದ್ದಟ್ರಿ ಬೆಲೆ ಕಮ್ಮಿ ಆಕೈತ್ರಿ.
ಹಾ ಒಟ್ಟು ಎರಡು ಇರ್ಬೇಕಣ್ಣ.
ಚಲೋ ಚಲೋ ಇರ್ತೈತಿ ಇಲ್ಲ ಅನ್ನಂಗಿಲ್ರಿ, ಬೆಲೆ ಕಮ್ಮಿ ಮಾಡ್ತಾರೆ.
ಹಾ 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 ಹಾ
ಈಗ ರೊಕ್ಕ ಕಮ್ಮಿ ಮಾಡೋ ಸಂಬಂಧ ಏನ್ರ ಒಂದ್ ಹೆಸರು ಹಿಡಿದು ಕಮ್ಮಿ ಮಾಡೋದು.
ಹ್ಮ್ ಹ್ಮ್ ಹೌದು
ಎಲ್ಲ ಚಲೋ ಇದ್ರು ಒಂದ್ ಹೆಚ್ಚ ಕಮ್ಮಿ ಇರುದ್ರಿ. ಒಂದ್ ನೈಂಟಿ ಫೈವ್ ಪರ್ಸೆಂಟ್ ಕರೆಕ್ಟ್ ಇತ್ತಂದ್ರ ಒಂದ್ ಐದ್ ಪರ್ಸೆಂಟ್ ವಿಚಾರ ಮಾಡಬಾರ್ದ್ರಿ.
ಹೌದು ಬಿಡೋಣ, ಅದು ಕರೆ.
ಈಗ ಹೋರಿದು ಎಲ್ಲ ಚಲೋ ಐತ್ರಿ, ಬಟ್ ಅಷ್ಟು ಗೋಪುರ ಜಾಸ್ತಿ ಇರಬಾರ್ದ್ರಿ.
ಹಾ
ಅಂದ್ರೆ ಏನೇ ಅಂತಾರೆ ನೋಡ್ರಿ, ಮೈನಸ್ ಪಾಯಿಂಟ್ ಐತ್ರಿ, ಇಲ್ಲ ಅನ್ನಂಗಿಲ್ಲ.
ಹಾ ಅದು ಗೋಪುರಣ. ಹಾ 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 ಏ ಅದು ಕರೆ ಅಣ್ಣ.
ಏನು ನಂದ ಇದ್ರು ಏನು ಮೈನಸ್ ಇದ್ರು ಮೈನಸ್ ಏನು ಇರಬೇಕಲ್ರಿ.
ಹಾ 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 ಹಾ
ಅದು ಅದು ಅಷ್ಟೇ ಮೈನಸ್ ರೀ ಅದಾಗ. ಅದು ಹೋರಿ ಎಲ್ಲ ಚಲೋ ಐತ್ರಿ, ಇದ್ರಷ್ಟು ಹೈಟ್ ಇಲ್ರಿ, ಸ್ವಲ್ಪ ಕಮ್ಮಿ ಅದ.
ಹ್ಮ್ ಹ್ಮ್ ಈಗ ಎತ್ತೊಳಗ ಇದು ಇರ್ಲಿಲ್ಲ ಅಂದ್ರೆ ತಗೋಬಾರ್ದು ಅನ್ನಂಗಿಲ್ಲ, ಯಾವ ಲಕ್ಷಣ ಇರಬಾರ್ದು ಅನ್ನೋದ್ರಾಗ?
ಅಂದ್ರೆ ಭಾಳ ಅತಿಸಿ ದಪ್ಪ ಇರಬಾರ್ದ್ರಿ.
ದಪ್ಪ ಇರಬಾರ್ದು ಅಣ್ಣ.
ನೋಡ್ರಿ ಹಿಂಗ ಬಾಳಿ ದಿಂಡ್ ನೋಡ್, ದಿಂಡ ಬಾಳಿ ದಿಂಡ್ ನೋಡ್ಬೇಕ್ರಿ, ಕಾಲ್ ಹೊಳ್ಳಿರ್ಬಾರ್ದು.
ಹಾ ಹಾ ಹಾ
ಸುಳ್ಯಾಗ ಯಾಕಾದ್ರ ಇರ್ತಾರ, ಕಾ ಕಾಗಿ ಸುಳಿ ಅಂತ ಬರ್ತೈತ್ರಿ, ಇನಿ ಮೇಲೆ ಮ್ಯಾಗ ಬರ್ತೈತ್ರಿ, ಗೋಪುರ ಮ್ಯಾಗ ಬರ್ತೈತ್ರಿ, ಕಸ್ಬಾರ್ ಸುಳಿ ಅಂತೇಳಿ ಬಾಲದ ಬಲಿ ಬರ್ತೈತ್ರಿ, ಅಂದ್ರ ಊರ್ ಸುಳಿ ಅಂತ ಇಲ್ಲಿ ಬರ್ತೈತ್ರಿ, ಇಲ್ಲಿ ಇಲ್ಲಿ ಬರ್ತೈತ್ರಿ ಊರು ಸುಳಿ ಅಂತೇಳಿ, ಅದನ್ನು ಇರಬಾರ್ದ್ರಿ.
ಹಾ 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 ಇರಬಾರ್ದಣ್ಣ. ಹಾ ಹಾ
ಇಲ್ರಿ ಒಟ್ಟ ಅಂದ್ರೆ ಸುಳಿ ಒಳಗ ಇರ್ತೈತ್ರಿ. ಒಟ್ಟ ಪ್ರಾಬ್ಲಮ್ ಇತ್ತಂದ್ರ ಅಂದ್ರೆ ಹಿರಿಯರ್ ಮಾಡಿದ್ರಿ ಅದ, ಏನ್ರ ಧೋಕಾ ಆಗಿರ್ಬೇಕ್ರಿ, ಅದಕ್ಕೆ ಹೇಳ್ಯಾರ ಅವ್ರು.
ಹಾ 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 ಹೌದು.
ಮತ್ ಇರ್ಲಾರ್ದ ಹೇಳಂಗಿಲ್ರಿ.
ಇದು ಹೆಂಗ ಇದಕ್ಕೆ ಒಂದ್ ದಿನಕ್ಕೆ ಎಷ್ಟು ಖರ್ಚು ಮಾಡ್ತೀರಣ್ಣ ಊಟಕ್ಕೆ ಅಂತ ಹೇಳಿ?
ಈಗ ಕ್ಲಿಯರ್ ಇರ್ಬೇಕು ಒಟ್ಟ ಏನಿದ್ರು. ಖರ್ಚು ಅನ್ನಕೇನ್ರಿ ಒಟ್ಟ ಎಟ್ರಿ ಎಂಟು ಹುರ್ಗಳದಾವ್ರಿ, ಎರಡು ಆಕಳ ಅದಾವ.
ಹಾ ಹಾ
ಮಿನಿಮಮ್ ಹತ್ತಂದ್ರ ಒಂದ್ ನೂರ ಐವತ್ತು ಒಟ್ಟ ಒಂದ್ ಒಂದ್ ದಿವ್ಸಕ್ಕೆ ಒಂದ್ ಎರಡ್ ನೂರು ರೂಪಾಯಿ ಅಂತ ಎರಡು ಎರಡುವರೆ ನೂರು.
ಎರಡು ನೂರು ರೂಪಾಯಿ ಅಷ್ಟೇ ಅಲ್ಲಿ ಕಮ್ಮಿ ಆಗಲಿಲ್ಲ ಅಣ್ಣ ಅದು?
ದೊಡ್ಡ ಸ್ಥಾನ ಹೇಳಿದ್ರೆ ಏನ್ ಅರ್ತೈತ್ರಿ, ಮಾಡೋರ್ ಮಾಡ್ತಾರ್ರಿ.
ಹಾ ಹಾ ಇಲ್ಲ, ಒಬ್ಬೊಬ್ರು ಅಂತಾರಣ್ಣ ಹತ್ತು ಸಾವಿರ ಹದಿನೈದು ಸಾವಿರ ಎಲ್ಲ ಹೇಳ್ತಿರ್ತಾರ, ಅದಕ್ಕಂದೆ.
ಹೇಳಿದ್ರ ಅಲ್ರಿ, ಅಲ್ಲಿ ಹಾಕಿರ್ ಪ್ರೆಸೆಂಟ್ ಇರ್ಬೇಕು.
ಹಾ ಹ್ಮ್ ಹಾ ಹಾ ಹಾ
ದೊಡ್ಡ ಬಿಲ್ಡಪ್ ಕೊಟ್ಟು ನಾನು ಈ ಸದ ನಾನು ಕಾಜು ಬದಾಮ ಸೇಬು ಹಾಲು ಮೇಯ್ಸಿ ಅಂದ್ರೆ ನಂಬ್ತೀರಿ ನಾವು, ಯಾಕ ಶರೀರ ಐತ್ರಿ.
ಹಾ ಹಾ ಬಾದಾಮ ಹಾಲ. ಹಾ ಏ ಐತಣ್ಣ.
ಬಟ್ ನಾ ಹಾಕಿಲ್ಲಲ್ಲ, ನಾ ಯಾಕೆ ಸುಳ್ಳು ಹಾಕ್ ಹೋಲೆ?
ಹಾ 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 ಆದ್ರೂ ಎರಡು ನೂರು ರೂಪಾಯಿದಾಗ ಈ ರೇಂಜಿಗೆ ಬಾಡಿ ಮೈಕಟ್ಟೆ ಮೇಂಟೈನ್ ಮಾಡಿ.
ಮತ್ತ ಹೊಸೂರಿ ಮತ್ ಇದು ಒಂದ ತಲ್ರಿ, ಏಳು ಎಂಟು ಹೊರ್ಗೊಳ್ರಿ ಒಂದ್ ರೇಂಜ್ ರೀ.
ಹಾ ಅಣ್ಣ. ಯಾವ್ದು ನಿಮ್ಮ ಹೊಲ ಮಸ್ತ್ ಅದ ಬಣ್ಣ ನೋಡಿವಲ್ಲ ಅದ್ರಾಗ.
ಮತ್ತೆ ಇನ್ನೊಂದ್ ಏನದ್ರಿ ಮಹತ್ವದ, ಈಗ ಒಂದ್ ಇನ್ನೊಂದ್ ಹೇಳ್ಬೇಕಂದ್ರ ಭಾಳ ಇದ್ದಾಗ ಭಾಳ ಹಾಕಂಗಿಲ್ಲ, ಇರ್ಲಾರ್ದಾಗ ಕಮ್ ಹಾಕಂಗಿಲ್ಲ, ಹಂಗಿಲ್ರಿ.
ಹಾ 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 ಅಣ್ಣ. ಹಾ
ಇದ್ರು ಅಷ್ಟೇ ಇರ್ಲಿಕ್ಕೂ ಅಷ್ಟೇ. ಈಗ ಹನಿ ಹನಿ ಕುಳಿದ್ರ ಹಳ್ಳ ಹತ್ತಾರಲ್ರಿ, ಒಂದ್ ಮೇಂಟೈನ್ ಹೋಗುದ್ರಿ.
ಹಾ ಹೌದಣ್ಣ. ಹಾ ಅಣ್ಣ. ಹಾ ಹಾ ಹಾ
ಇದೇ ಒಂದು ವಿಶೇಷ ಅಂದ್ರ ಈಗ ಎಲ್ಲಾರು ಹೇಳ್ತಾರ್ರಿ, ದೊಡ್ಡಸ್ನ ಹೇಳೋದ್ರಾಗ ಅರ್ಥ ಇಲ್ಲ.
ಹ್ಮ್ ಅದು ಕರೆ ಬಿಡೋಣ.
ಈಗ ನಾ ಅಟ್ಟ ಮೇಸಿನಿ ಅದು ಮಾಡಿದ್ರು ಈಗ ನೀವು ಹೇಳಿದ್ರು ನಂಬ್ತೀರಿ, ಹಾಕಾವ್ ನಾ ಅದೀನಿ, ಬಸವನ ಗೊತ್ತೈತಿ ನನಗ್ ಗೊತ್ತೈತಿ ಏನ್ ಹಾಕೀನಿ
ಹ್ಮ್ ಹ್ಮ್ ಹಾ ಅದು ಗೊತ್ತಿರೋದು ಬಿಡೋಣ. ಹಾ ಹಾ
ಓನಿದ ನಡೀತ ಅವ್ರದ್ದು ಹಾಕಿರ್ಬೇಕ.
ನಡೀತೈತೆ ನಡೀತೈತೆ ನಡೀತೈತೆ.
ಯಾವ ಅವು ಒಂದೇ ಟೈಮ್ ನೋಡಾಕತ್ರಿ ಬರೀ ಹೊರ್ಗಳು.
ಬಾ ಅಣ್ಣ, ತಗೋತೀನಿ. ಇಲ್ಲ ಮತ್ತೇನ್ರ ಒಂದು ಲಾಸ್ಟ್ ಕನ್ಕ್ಲೂಷನ್ ಕೊಟ್ಬಿಡೋಣ ಇಷ್ಟು ಹೇಳಿದೆ.
ಏನ್ರಿ ಒಟ್ಟ ಏನೇನ್ರಿ ಒಟ್ಟ ಕಿಲ್ಲಾರ್ ಬೆಳಿಬೇಕ್ರಿ.
ಹಾ ಹಾ ಅಣ್ಣ.
ಒಟ್ಟ ಈಗ ಸಣ್ಣ ರೈತನ ಬೆಳಿಬೇಕು ಎಲ್ಲಾ ತರ. ಏನ್ರಿ ಇನ್ನೊಂದು ಹೇಳ್ಬೇಕು ಮೇನ್ ಬ್ರೀಡಿಂಗ್ ಒಳಗ್ರಿ ಒಟ್ಟ ಸೆಮೆನ್ ಉಪ ಉಪಯೋಗಿಸ್ಬಾರ್ದ್ರಿ.
ಹಾ ಅಣ್ಣ. ಓ ಏನು ಉಪಯೋಗಿಸ್ಬಾರ್ದ?
ಅಂದ್ರ ಈಗ ಕೃತಕ ಬರ್ತದಲ್ಲ ಸೆಮೆನ್ ಅಂತ ಹೇಳಿ.
ಹಾ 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 ಓಕೆ ಓಕೆ ಅಣ್ಣ.
ಯಾಕಂದ್ರೆ ಇಂಥ ಇಂಥ ಹೋರುಗಳನ್ನ ಈ ಕಡೆ ಏ
ಹಾ ಹಾ ಅಣ್ಣ.
ಬರ ಈ ಕಡೆ ಈ ಕಡೆ ಬಾ.
ಹಾ ಅಣ್ಣ.
ನಮ್ಮ ಮಾಮನ ಮಗ ರೀ, ಒಂದ ಒಂದು ಹೋರಿ ಅವನು ಭಾರಿ ಅದಾನ್ರಿ ಅವ.
ಹೌದಣ್ಣ, ಇರ್ಲಿ. ಹಾ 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 ಅಬ್ಬ ಭಾರಿ ಬಿಡೋಣ.
ಇಟ್ಟ ಅದಾನ್ರಿ ಅಂತ ಹೋರಿ ಮೇಂಟೈನ್ ಮಾಡ್ತಾನ್ರಿ. ಈಗ ಸಿಮೆನ್ ಯಾಕೆ ಉಪಯೋಗಿಸಂದ್ರಿ, ಈಗ ನೂರು ರೂಪಾಯಿ ಕೊಟ್ರ ಸಿಮೆನ್ ನೂರ ಎಕರೆ ಇಪ್ಪತ್ತಿಂದ ಐವತ್ತು ರೂಪಾಯಿ ಕೊಡ್ತಾರೆ ಸಿಮೆನ್.
ಹಾ ಹಾ
ವಾಪಸಿದ್ರ ಕರುಗಳು ಚಲೋ ಬಿಟ್ಟಂಗಿಲ್ರಿ.
ಕ- ಚಲೋ ಊಟ ಅಲ್ಲ
ಅಂದ್ರ ನಾಳೆಗೆ ಬಜಾರ್ಗೆ ಮಾರಿದ್ರ ಅದ ಹದಿನೈದು ಹತ್ತು ಸಾವಿರ.
ಹಾ ಹಾ, ಹಂಗೆ.
ಇಂಥ ಹೋರಿ ಈಗ ನಂದರ್ತಲ್ರಿ, ಬೇಕಾದಲ್ಲಿ ಹೋರಿ ವಾಪಸ್ರಿ.
ಹಾ
ಚಲೋ ಹೋರಿದ್ರ ಒಂದೊಂದು ಇಪ್ಪತ್ತರಿಂದ ಮಿನಿಮಮ್ ಇಪ್ಪತ್ತು ಹಿಡ್ಕೊಂಡು ಮೇಸದಂಗ ಒಂದ್ ಲಕ್ಷ ದೀಡ್ ಲಕ್ಷ ತನಕ ಮಾರ್ತಾವ.
ಹ್ಮ್ ಹಾ ಹೌದು ಬಿಡೋಣ.
ಅದು ರೈತರಿಗೆ ಚಲೋ ಐತ್ರಿ.
ಹ್ಮ್ ಹ್ಮ್
ಅಂದ್ರೆ ವ್ಯಾಪಾರಿ ಅವ್ರು ನಾಳೆಗೆ ತೊಗೊಳೋರು ಸುದಾ ಚಲೋ ಬೆಲೆ ಕೊಟ್ಟು ತಗೋತಾರೆ, ಅವ್ರಿಗೆ ಅವ್ರಿಗೆ ಲಾಭ ಐತ್ರಿ, ಅವ್ರಿಗೆ ಮುಂದ್ ಮಾರಿ ಲಾಭ ಐತೆ.
ಹ್ಮ್ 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 ಕರೆಕ್ಟ್. ಹಾ ಹಾ
ಈಗ ನಾವು ಸೆಮೆನ್ ತುಂಬುತ್ತೇವ, ಅಟ ಅಡ್ಡಾಡ್ಲಾರ ಶನಿತನ ಮಾಡ್ತೇವೆ ಎಲ್ಲಾ ಕೂಡಿ ಎಷ್ಟ್ರಿ ಗಾಡಿ ಬಾಡಿಗೆ ಒಂದ್ ಎರಡ್ ನೂರ, ಹೋರ್ಯಾಗ ಒಂದ್ ಸಾವಿರ ಇರ್ಲಿ, ಹದಿನೈದು ನೂರ ಎರಡ್ ಸಾವಿರ ಇರ್ಲಿ, ಒಂದ್ ಎರಡರಿಂದ ಮೂರ್ ಸಾವಿರ ಖರ್ಚು ಮಾಡಿದ್ರ ಚಲೋ ಊರಿ ಉಡ್ತಂದ್ರ ಮೂವತ್ ಸಾವಿರ ಮಾರಿದ್ರ ಲಾಭ ಐತ್ರಿ.
ಹಾ ಹಾ ಹಾ
ಅದೇ ನೀವು ಮೂವತ್ ರೂಪಾಯಿ ಕೊಟ್ಟು ಸೆಮೆನ್ ತುಂಬಿದ್ರ ಹತ್ತು ಹದಿನೈದು ಸಾವಿರ ಮಾರ್ತೈತಿ, ನಾಳೆ ಯಾರು ತಗೊಳಂಗಿಲ್ಲ
ಹ್ಮ್ ಈಗ ಈ ಸಲ ಏನ್ ಜಾತ್ರೆ ಬಂದಿರಲ್ಲ ಅಣ್ಣ, ಅಂದ್ರೆ ಹೋದ ವರ್ಷ ಜಾತ್ರೆಗೆ ಎಷ್ಟು ಲಾಭ ಮಾಡಿದ್ರಂತ ಎಲ್ಲಾ ಮಾರಿ?
ನೋಡಿ. ನೋಡಿ ಲಾಭ ಅನ್ನಕ್ಕೆ ಏನ್ರಿ ಸರ, ಅದ್ರ ಅದಕ್ಕೆ ಐತ್ರಿ.
ಅಂದ್ರೆ ನಿಮಗೆ ಎಷ್ಟು ಉಳಿದಿತ್ತು ಎಲ್ಲಾ ತೆಗದ ಖರ್ಚೆಲ್ಲ ತೆಗದ ಎಷ್ಟು ಉಳಿತೈತೆ?
ಮತ್ತೆ ಆಕ್ಚುಲಿ ಹೇಳ್ಬೇಕಂದ್ರ ಸರ, ಈ ತೋಟ ತೋಟಗಾರಿಕೆ ಒಳಗ ಏನ್ರ ಲಾಗೋಡಿರ್ಲಿ ಇವಕ್ಕನ ಮ್ಯಾಗ ತೆಗಿತೇವ್ರ.
ಹಾ ಅಣ್ಣ.
ಅಂದ್ರೆ ಬ್ರೀಡಿಂಗ್ ಒಳಗ ಬಂದಿ ಉಳ್ದಿದ್ದ ಯುಕಿಟ್ ಮೇಸಿ ನಮ್ಮ ಮನಿ ಖರ್ಚ, ತೋಟದ ಈಗ ಬೀಜ ಗೊಬ್ಬರ ಹೆಣ್ಮಕ್ಳ ಸದಿ ಏನಿದ್ರು ಇದ್ರ ಮ್ಯಾಗ ಬಳಸ್ತೇವ್ರಿ.
ಹಾ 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 ಹ್ಮ್ ಹ್ಮ್
ಈಗ ಅದು ಇದ್ರ ಈ ಇದ್ರ ಅಮೌಂಟ್ ನೆಟ್ ಉಳಿತೈತ್ರಿ.
ಹಾ
ಈಗ ನಾಳೆಗೆ ಮಾರಿದ್ವು ಅಂದ್ರ ಇದರ ಬೆಲೆ ಈಗ ಸದ್ದ ನೋಡ್ರಿ, ಈಗ ನಾ ಈಗ ಹನ್ನೊಂದು ಹೇಳಿದೆ, ಈಗ ಒಂಬತ್ತು ಬ್ಯಾಡ್ರಿ, ಏಳ ಹಿಡ್ರಿ, ದೊಡ್ಡಸ್ನ ಹೇಳಕ್ ಬೇಡ, ಏಳ ಮಾರ್ತಂದ್ರು ಈಗ ಅದ್ರಾಗ ಒಂದ್ ಈಗ ಒಂಬತ್ತು ಲಕ್ಷ ಮಾರಿನಂದ್ರ ಏಳು ಲಕ್ಷನಾಗ ಒಂದ್ ಎರಡ್ ಲಕ್ಷ ಕೊಟ್ಟು ಒಂದ್ ಹೋರಿ ತಂದ್ರುನು ನಡಿತೈತ್ರಿ.
ಹಾ ಒಂದ್ ಒಂಬತ್ತು ಲಕ್ಷಕ್ಕೆ ಹೋಗ್ಲಣ್ಣ. ಹಾ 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 ಅಣ್ಣ, ಏಳು ಲಕ್ಷ. ಹಾ ಅಣ್ಣ. ಹಾ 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 ನಡೀತದ ಅಣ್ಣ, ನಡೀತದೆ.
ಮುಂದ ನಮ್ದು ಮತ್ತ್ ಹಂಗ ಜನರೇಷನ್ ಅಂದ್ರ ಹಿಂದ ಮುಂದ ಹೋರ್ಗಳು ನಡಿತೈತ್ರಿ.
ಹಾ ಹಾ ಅಣ್ಣ.
ನಮ್ದು ಅದೇ ಉಳ್ದಿದ್ ಬೆನಿಫಿಟ್ ಆಕೈತೆ.
ಹಾ ಅಣ್ಣ.
ಅದೇ ಏನ್ರ ಒಂದ್ ತೋಟಗಾರ ತೋಟದೊಳಗ ಏನ್ರ ಒಂದ್ ಇಂಪ್ರೂವ್ಮೆಂಟ್ ಏನ್ರ ಬಜೆಟ್ ಏನ್ರ ಮಾಡಬೇಕು.
ಹಾ ನಮ್ಮ ಉತ್ತರ Karnataka ನೀವೇನಾದ್ರೂ ಬಂದ್ರೆ ಈ ಜಾತ್ರೆ ಒಳಗ ಮಿಸ್ ಮಾಡ್ದೆ ಬಜಿ ತಿಂದು ಹೋಗ್ಲೇಬೇಕು ನೋಡ್ರಿ. ಬಜಿ ತಿನ್ಲಿಲ್ಲ ಅಂದ್ರೆ ಈ ಜಾತ್ರೆ ಏನ್ ದನಗಳ ಜಾತ್ರೆ ಅಂತಾರಲ್ಲ, ಇದು ಇದು ಪೂರ್ತಿ ಅನ್ಸಲ್ರಿ.